7ನೇ ತರಗತಿ ಗಣಿತ ಅಧ್ಯಾಯ 7 ಪರಿಮಾಣಗಳ ಹೋಲಿಕೆ ಅಭ್ಯಾಸ 7.1. ಪ್ರಶ್ನೆ 1. ಮುಂದೆ ನೀಡಿರುವ ಭಿನ್ನರಾಶಿಗಳನ್ನು ಶೇಕಡಾಗೆ ಪರಿವರ್ತಿಸಿ. ಈ ಪ್ರಶ್ನೆಯಲ್ಲಿ 4 ಉಪಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಮೊದಲ ಪ್ರಶ್ನೆ 8ನೇ 1. ಈ 8ನೇ 1 ನಾವೀಗ ಶೇಕಡಾಗೆ ಪರಿವರ್ತಿಸಬೇಕು. ಯಾವುದೇ ಸಂಖ್ಯೆಯನ್ನು ಶೇಕಡಾಗೆ ಪರಿವರ್ತಿಸಲಿಕ್ಕೆ ನಾವು ಅದನ್ನು 100ರಿಂದ ಗುಣಿಸಬೇಕು. ಹಾಗಾಗಿ ನಾವಿಲ್ಲಿ ಬರೀತಾ ಇದ್ದೇವೆ 8ನೇ 1 ಗುಣಿಸು 100. ಇಲ್ಲಿ 8 100ರಲ್ಲಿ ನೇರವಾಗಿ ಭಾಗಿಸಲ್ಪಡುವುದಿಲ್ಲ. ಹಾಗಾಗಿ ನಾವಿದನ್ನು ಗುಣಿಸಿ ಬರೆಯುವ. 1 ಗುಣಿಸು 100 ಅಂತ ಹೇಳಿದರೆ 100 ಭಾಗಿಸು 8 ಎನ್ನುವಂಥ ಉತ್ತರ ಸಿಗ್ತದೆ. ನಾವೀಗ ಈ 100ನ್ನು 8ರಿಂದ ಭಾಗಿಸಬೇಕು. ಭಾಗಿಸಿದಾಗ ನಮಗಿಲ್ಲಿ ಏನು ಉತ್ತರ ಸಿಗ್ತದೆ ಅಂತ ನೋಡುವ. ಇಲ್ಲಿ 100 ಇದೆ, ಇಲ್ಲಿ 8 ಇದೆ. 8 ಒಂದ್ಲಿ 8, ಇಲ್ಲಿ ನಾವು 8 ಅಂತ ಬರೀತಾ ಇದ್ದೇವೆ. 10ರಿಂದ 8ನ್ನು ತೆಗೆದ್ರೆ ನಮಗಿಲ್ಲಿ ಸಿಗ್ತಾ ಇದೆ ಉತ್ತರ 2. ಆಮೇಲೆ ಈ 0ಯನ್ನು ಇಲ್ಲಿ ಬರೆದಾಗ ಇದು 20 ಆಗ್ತದೆ. ನಂತರ 20ರಲ್ಲಿ 8 2 ಸಲ ಭಾಗಿಸಲ್ಪಡ್ತದೆ. 8 ಎರಡ್ಲಿ 16. 20ರಿಂದ 16ನ್ನು ಕಳೆದಾಗ ನಮಗಿಲ್ಲಿ ಸಿಗ್ತಾ ಇದೆ 40. 4. ಇದರ ನಂತರ ಇಲ್ಲಿ ಯಾವುದೇ ಬೆಲೆ ಇಲ್ಲ, ಯಾಕೆಂದರೆ ಇಲ್ಲಿ 0ಯನ್ನು ನಾವು ಮೊದಲೇ ತೆಗೆದುಕೊಂಡಿದ್ದೇವೆ. ಹಾಗಾಗಿ ಇಲ್ಲಿ ನಾವು 0ಯನ್ನು ಸೇರಿಸ್ತಾ ಇದ್ದೇವೆ. ಇಲ್ಲಿ ಈಗ ನೀವು 0ಯನ್ನು ಸೇರಿಸಿದ್ರೆ ಇಲ್ಲಿ ಬರುವಂಥ ಉತ್ತರದಲ್ಲಿ ದಶಮಾಂಶ ಬಿಂದುವನ್ನು ಸೇರಿಸಬೇಕು. ಸೊ 40ರಲ್ಲಿ 8 5 ಸಲ ಭಾಗಿಸಲ್ಪಡ್ತದೆ. 8 ಐದ್ಲಿ 40. 40 ಮೈನಸ್ 40 ಅಂತ ಹೇಳಿದರೆ ನಮಗಿಲ್ಲಿ ಶೇಷ 0 ಅಂತ ಸಿಗ್ತದೆ. ಸೊ 100ನ್ನು 8ರಿಂದ ಭಾಗಿಸಿದಾಗ ನಮಗಿಲ್ಲಿ ಉತ್ತರ ಸಿಗ್ತಾ ಇದೆ 12.5. ಸೊ ಈ ಪ್ರಶ್ನೆಗೆ ಉತ್ತರ 12.5% ಅಥವಾ 12.5 ಶೇಕಡಾವಾರು ಅಂತ ನಾವಿಲ್ಲಿ ಹೇಳ್ಬೋದು. ನಂತರ ಎರಡನೇ ಪ್ರಶ್ನೆ 4ನೇ 5ನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ 4ನೇ 5ನ್ನು ನಾವು ಶೇಕಡಾಗೆ ಪರಿವರ್ತಿಸಬೇಕು. ಸೊ ಮೊದಲಿಗೆ ಯಾವುದೇ ಸಂಖ್ಯೆಯನ್ನು ಶೇಕಡಾಗೆ ಪರಿವರ್ತಿಸಬೇಕಾದ್ರೆ ಅದನ್ನು 100ರಿಂದ ಗುಣಿಸಬೇಕು. ಸೊ ಈಗ ಇದನ್ನು 4ನೇ 5ನ್ನು 100ರಿಂದ ಗುಣಿಸ್ತಾ ಇದ್ದೇನೆ. ಸೊ ಈ 100ರಲ್ಲಿ 4 25 ಸಲ ಭಾಗಿಸಲ್ಪಡ್ತದೆ. 4 ಒಂದ್ಲಿ 4, ಹಾಗೆ ಇಲ್ಲಿ 4 25ಲಿ 100 ಅಂತ ನಾವು ಹೇಳ್ಬೋದು. 4 ಎರಡ್ಲಿ 8, ಆಮೇಲೆ 20 ಉಳಿತದೆ. ಸೊ 4 ಐದ್ಲಿ 20. ಸೊ 25 ಸಲ ಇದು ಭಾಗಿಸಲ್ಪಡ್ತದೆ. ಆಮೇಲೆ ಇಲ್ಲಿ ಉಳಿತಾ ಇದೆ ನಮಗೆ 5 ಅಂಶದಲ್ಲಿ ಗುಣಿಸು 25.
ಛೇದದಲ್ಲಿ 1 ಉಳಿತಾ ಇದೆ. ಸೊ ಹಾಗಾಗಿ 5 ಗುಣಿಸು 25 ಭಾಗಿಸು 1, ಇದನ್ನು ನಾವು 5 ಗುಣಿಸು 25 ಅಂತ ಬರೀಬೋದು. ಸೊ 5 ಗುಣಿಸು 25 ಅಂತ ಹೇಳಿದರೆ ಇಲ್ಲಿ ಗುಣಿಸಿದಾಗ ಏನು ಉತ್ತರ ಸಿಗ್ತದೆ? ಐದೈದ್ಲಿ 25, 2, ಐದೆರಡ್ಲಿ 10, 12. ಸೊ 125% ಎನ್ನುವಂಥ ಉತ್ತರ ನಮಗಿಲ್ಲಿ ಸಿಗ್ತದೆ. ಇದು ಕ್ವಶನ್ ನಂಬರ್ 2 ಅಥವಾ ಪ್ರಶ್ನೆ 2. ನಂತರ ಮೂರನೇ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ, 40ನೇ 3 ಅಂತ ಕೊಟ್ಟಿದ್ದಾರೆ. ಸೊ ಈ 40ನೇ 3ನ್ನು ನಾವು ಶೇಕಡಾವಾರಿಗೆ ಪರಿವರ್ತಿಸಬೇಕು. ಸೊ 40ನೇ 3ನ್ನು ಮೊದಲಿಗೆ 100ರಿಂದ ಗುಣಿಸಬೇಕು. ಸೊ ಇಲ್ಲಿ ನಾವೀಗ 100ರಿಂದ ಗುಣಿಸುವ. ಇಲ್ಲಿ ಛೇದದಲ್ಲಿ 0 ಇದೆ, ಹಾಗೆ ಇಲ್ಲಿ 0 ಇದೆ. ಈ 0 ಮತ್ತು ಈ 0ಯನ್ನು ನಾವು ಇಲ್ಲಿ ಕಳೀಬೋದು, ಅಂದರೆ ಕಟ್ ಮಾಡ್ಬೋದು, ಕ್ಯಾನ್ಸಲ್ ಮಾಡ್ಬೋದು. ನಂತರ ಇಲ್ಲಿ ಉಳಿತಾ ಇದೆ 3, ಹಾಗೆ ಇಲ್ಲಿ 10, ಹಾಗೆ ಇಲ್ಲಿ 2 ಎನ್ನುವಂಥ ಸಂಖ್ಯೆ ಉಳಿತಾ ಇದೆ. ನಂತರ ಇದು 2 ಎರಡರ ಮಗ್ಗಿಯಲ್ಲಿ ಭಾಗಿಸಲ್ಪಡ್ತದೆ. ಎರಡೆರಡ್ಲಿ 4, ಹಾಗೆ ಎರಡೈದ್ಲಿ 10. ಆಮೇಲೆ ಇಲ್ಲಿ ನಮಗೆ ಸಿಗ್ತಾ ಇದೆ, ಇಲ್ಲಿ 3 ಇದೆ, ಹಾಗೆ ಗುಣಿಸು ಇಲ್ಲಿ ಉಳಿತಾ ಇದೆ 5 ಭಾಗಿಸು 2. ಸೊ 3 ಗುಣಿಸು 5 ಅಂತ ಹೇಳಿದರೆ 15, 15 ಭಾಗಿಸು 2 ಎನ್ನುವಂಥ ಉತ್ತರ ಸಿಕ್ಕಿದೆ. ನಾವೀಗ ಈ 15ನ್ನು 2ರಿಂದ ಭಾಗಿಸಬೇಕು. ಸೊ 15ನ್ನು 2ರಿಂದ ಭಾಗಿಸಿದಾಗ ನಮಗೆ ಏನು ಉತ್ತರ ಸಿಗ್ತದೆ? ಎರಡೆರಡ್ಲಿ 14. ಸೊ ಇಲ್ಲಿ 15 ಮೈನಸ್ 14 ಅಂತ ಹೇಳಿದರೆ 1 ಎನ್ನುವಂಥ ಉತ್ತರ ಸಿಗ್ತದೆ. ಆಮೇಲೆ ಇಲ್ಲಿ ಈಗ 0ನ ಸೇರಿಸ್ತಾ ಇದ್ದೇನೆ. ಆಗ ಇಲ್ಲಿ ದಶಮಾಂಶ ಬಿಂದುವನ್ನು ನೀವು ಹಾಕಬೇಕು. ಸೊ 10ರಲ್ಲಿ 2 5 ಸಲ ಭಾಗಿಸಲ್ಪಡ್ತದೆ, ಎರಡೈದ್ಲಿ 10. ಸೊ 10 ಮೈನಸ್ 10 ಅಂತ ಹೇಳಿದರೆ ಶೇಷ ನಮಗೆ 0 ಅಂತ ಸಿಗ್ತದೆ. ಸೊ ಈ ಪ್ರಶ್ನೆಗೆ ಉತ್ತರ 7.5% ಅಂತ ನಾವಿಲ್ಲಿ ಹೇಳ್ಬೋದು. ನಂತರ ನಾಲ್ಕನೇ ಪ್ರಶ್ನೆ. ನಾಲ್ಕನೇ ಪ್ರಶ್ನೆಯಲ್ಲಿ ನಮಗೆ ಏಳನೇ ಎರಡನ್ನು ಕೊಟ್ಟಿದ್ದಾರೆ. ಸೊ ಈ ಏಳನೇ ಎರಡನ್ನು ನಾವು ಯಾವ ರೀತಿಯಲ್ಲಿ ಸಾಲ್ವ್ ಮಾಡ್ಬೋದು ಅಂತ ಹೇಳಿ ನೋಡುವ. ಸೊ ನಾಲ್ಕನೇ ಪ್ರಶ್ನೆಯನ್ನು ಬರೀತಾ ಇದ್ದೇನೆ. ನಾಲ್ಕನೇ ಪ್ರಶ್ನೆ ಅಂದರೆ ಡಿ, ಏಳನೇ ಎರಡು. ಸೊ ಈ ಏಳನೇ ಎರಡನ್ನು ನಾವೀಗ ಶೇಕಡಾಗೆ ಪರಿವರ್ತಿಸಬೇಕು. ಸೊ ಮೊದಲಿಗೆ ಏಳನೇ ಎರಡನ್ನು 100ರಿಂದ ಗುಣಿಸುವ. ಸೊ ಇಲ್ಲಿ ಈಗ ಏಳನೇ ಎರಡಿದೆ, ಇದನ್ನು 100ರಿಂದ ಗುಣಿಸ್ತಾ ಇದ್ದೇನೆ. ಇಲ್ಲಿ ನೀವು ನೋಡ್ಬೋದು, ಈ 100ರಲ್ಲಿ 7 ನೇರವಾಗಿ ಭಾಗಿಸಲ್ಪಡುವುದಿಲ್ಲ. ಹಾಗಾಗಿ ನಾವಿಲ್ಲಿರುವಂಥ ಅಂಶಗಳನ್ನು ಮೊದಲಿಗೆ ಗುಣಿಸುವ. 2 ಗುಣಿಸು 100 ಅಂತ ಹೇಳಿದರೆ 200 ಭಾಗಿಸು ಇಲ್ಲಿ 7 ಅಂತ ನಮಗೆ ಇಲ್ಲಿ ಸಿಗ್ತದೆ. ಈಗ ನಾವೀಗ ಈ 200ನ್ನು 7ರಿಂದ ಭಾಗಿಸಬೇಕು. ಸೊ 7ರಿಂದ ಭಾಗಿಸಿದಾಗ ನಮಗಿಲ್ಲಿ ಏನು ಉತ್ತರ ಸಿಗ್ತದೆ ಅಂತ ನೋಡುವ.
ಏಳೆರಡ್ಲಿ 14 ಅಂತ ನಮಗಿಲ್ಲಿ ಸಿಗ್ತದೆ. ಆಮೇಲೆ 10ರಿಂದ 4ನ್ನು ತೆಗೆದರೆ 6, ಇಲ್ಲಿ 1 ಉಳಿತದೆ, 1ರಿಂದ 1ನ್ನು ತೆಗೆದರೆ 0. ನಂತರ ಈ 0ನ ಇಲ್ಲಿ ಹಾಕಿದಾಗ 60 ಆಗ್ತದೆ. ಏಳೆಂಟ್ಲಿ 56, ಏಳೆಂಟ್ಲಿ 56. ಸೊ ಇಲ್ಲಿ ಈಗ 0 ಇದೆ, 1ನ್ನು ಈ ಬದಿಯಿಂದ ತಂದಾಗ 10, 10ರಿಂದ 6ನ್ನು ತೆಗೆದರೆ 4, ಇಲ್ಲಿ 5 ಉಳಿತದೆ, 5ರಿಂದ 5ನ್ನು ತೆಗೆದರೆ 0. ಮತ್ತೆ ಪುನಃ ಈಗ ಇಲ್ಲಿ ಯಾವುದೇ ನಂಬರ್ ಅಥವಾ ಸಂಖ್ಯೆ ಇಲ್ಲ, ಹಾಗಾಗಿ ಇಲ್ಲಿ 0ಯನ್ನು ಸೇರಿಸ್ತಾ ಇದ್ದೇನೆ. ಇಲ್ಲಿ ನೀವು 0ಯನ್ನು ಸೇರಿಸಿದರೆ ಇಲ್ಲಿ ಏನಾಗ್ತದೆ, ದಶಮಾಂಶ ಬಿಂದುವನ್ನು ಹಾಕಬೇಕು. ಸೊ ಏಳೈದ್ಲಿ 35, ಸೊ ಏಳೈದ್ಲಿ 35, ಸೊ ಇಲ್ಲಿ 35ನ್ನು ಬರೀತಾ ಇದ್ದೇನೆ. ಆಮೇಲೆ 40ರಿಂದ 35ನ್ನು ಮೈನಸ್ ಮಾಡಿದಾಗ ನಮಗಿಲ್ಲಿ 50 ಎನ್ನುವಂಥ 5 ಉತ್ತರ ಸಿಗ್ತದೆ. ಆಮೇಲೆ ಪುನಃ 0ನ ಸೇರಿಸ್ತಾ ಇದ್ದೇನೆ. ಸೊ ಏಳು ಏಳು 49 ಎನ್ನುವಂಥ ಉತ್ತರ ಸಿಗ್ತದೆ. ಇದು ಈ ರೀತಿಯಲ್ಲಿ ಕಂಟಿನ್ಯೂ ಆಗ್ತಾ ಹೋಗ್ತದೆ. ಸೊ ಹಾಗಾಗಿ ನಾವಿಲ್ಲಿ ಉತ್ತರವನ್ನು 28.57 ಅಂತ ತೆಗೆದುಕೊಳ್ಬೋದು. ಸೊ ಈ ಪ್ರಶ್ನೆಗೆ ಉತ್ತರ ನಮಗೆ 28.57% ಅಂತ ಸಿಗ್ತದೆ. ಅಥವಾ ಇದನ್ನು ಇನ್ನೊಂದು ರೀತಿಯಲ್ಲಿ ಕೂಡ ಬರೀಬೋದು. ನೀವು ಈ ರೀತಿ ಭಾಗಿಸಿದಾಗ ನಿಮಗಿಲ್ಲಿ ಉತ್ತರ ಭಾಗಲಬ್ಧ ಏನು ಸಿಗ್ತಾ ಇದೆ, 28 ಅಂತ ಸಿಗ್ತದೆ. ಅಂದರೆ ದಶಮಾಂಶ ಬಿಂದುವನ್ನು ಬಿಟ್ಟು. ಈಗ ನೀವು ಇದನ್ನು ಭಾಗಿಸಿದರೆ 7 ಮತ್ತು 28ನ್ನು 200ರಿಂದ 7ನ್ನು ಭಾಗಿಸಿದರೆ ಏಳೆರಡ್ಲಿ 14, ಹಾಗೆ ಇಲ್ಲಿ 6, 0ನ ತೆಗೆದುಕೊಂಡಾಗ ಏಳು ಎಂಟ್ಲಿ 56, ಆಮೇಲೆ ಇಲ್ಲಿ 4 ಎನ್ನುವಂಥ ಶೇಷ ಉಳಿತದೆ. ಸೊ ಇದನ್ನು ನಾವು ಇನ್ನೊಂದು ರೀತಿಯಲ್ಲಿ ಕೂಡ ಬರೀಬೋದು. ಹೇಗೆ ಅಂತ ಹೇಳಿದರೆ, ಇಲ್ಲಿ 200 7ರಲ್ಲಿ 28 ಸಲ ಭಾಗಿಸಲ್ಪಡ್ತದೆ, ಹಾಗಾಗಿ 28. ಆಮೇಲೆ ಇಲ್ಲಿ ಉಳಿಯುವಂಥ ಶೇಷ ಎಷ್ಟು, 4, 4. ಹಾಗೆ ನಾವು 7ರಿಂದ ಭಾಗಿಸಿದ್ದೇವೆ, ಹಾಗೆ 4 ಭಾಗಿಸು 7 ಅಂತ ಕೂಡ ಬರಿಬೋದು. ಸೊ 28 ಏಳನೇ 4 ಎನ್ನುವಂಥ ಉತ್ತರವನ್ನು ಕೂಡ ನೀವು ಬರೀಬೋದು, ಅಥವಾ 28.57% ಎನ್ನುವಂಥ ಉತ್ತರವನ್ನು ಕೂಡ ಬರಿಬೋದು.